ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಒಂದು ಚಾಪ್ಟರ್ ಯಾವುದಪ್ಪ ಅಂದ್ರೆ ಅಪವರ್ತನಗಳು ಮತ್ತು ಅಪವರ್ತಗಳ ಮೇಲೆ ಯಾವೆಲ್ಲ ಕ್ವಶನ್ಸ್ಗಳನ್ನ ಈ ಎಕ್ಸಾಮ್ಸ್ಗಳೊಳಗಡೆ ಕೇಳಿದಾನೆ ಅಂತೇಳಿ. ಈ ನವೋದಯ ಪರೀಕ್ಷೆಗೆ 18ನೇ ತಾರೀಕಿಗೆ ಅಂದರೆ ಜನವರಿ 18ನೇ ತಾರೀಕಿಗೆ ಎಕ್ಸಾಮ್ಸ್ ಇದಾವೆ. ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಈಗಾಗಲೇ ಎಲ್ಲ ಚಾಪ್ಟರ್ ರಿಲೇಟೆಡ್ ಕ್ವಶನ್ಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಬಿಡಿಸಿ ಹಾಕಿದ್ದೀನಿ. ಎಲ್ಲೋ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ ನವೋದಯ ಪ್ಲೇಲಿಸ್ಟ್ ಒಳಗಡೆ ಹೋದರೆ ನಿಮ್ಗೆ ಎಲ್ಲ ಥರ ಕ್ವಶನ್ಸ್ಗಳು ಜೊತೆಗೆ ಎಲ್ಲ ಥರ ಚಾಪ್ಟರ್ಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವೆ. ಹಾಗಾದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಹಾಗಾದರೆ ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ ಇಲ್ಲಿ ಅಪವರ್ತನಗಳ ಮೇಲೆ ಅಪವರ್ತಗಳ ಮೇಲೆ ಯಾವೆಲ್ಲ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾನೆ ಅಂತೇಳಿ ನೀವು ಈಗಾಗಲೇ ಪ್ರಾಕ್ಟೀಸ್ಗಳನ್ನು ಮಾಡಿರ್ತಿರ್ತದೆ. ಇದನ್ನ ಚಾಪ್ಟರ್ ನಾನು ಹೇಳಿದ್ದೀನಿ. ಹಾಗಾದರೆ ಹಿಂದೆ ನಡೆದಂಥ ಇದೇ ಚಾಪ್ಟರ್ ಮೇಲೆ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತಾ ಬಂದಾಗ ಫಸ್ಟ್ ಕ್ವಶನ್ಸ್ 12ರ ಮೊದಲ 5 ಗುಣಕಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. 12ರ ಮೊದಲ 5 ಗುಣಕಗಳ ಕೇಳಿ ಯಾರ ಗುಣಕಗಳ ಕೇಳಿದಪ್ಪ ಅಂದ್ರೆ 12ರ ಟೇಬಲ್ನ ನೀವು ಬರೆದ್ಬಿಟ್ರೆ ಸಾಕು. ಫಸ್ಟ್ನೇದು ಏನಪ್ಪ ಅಂದ್ರೆ 12 1 12, 12 2 24, 12 3 36, 12 4 48, 12 5 60, ಸಾರಿ 12 5 60. ಇಷ್ಟನ್ನ ಬರೆದ್ರೆ ಸಾಕು. 5 ಗುಣಕಗಳು ಹೇಳ್ಯಾರ ಅಂದ್ರೆ 12ರ ಮೊದಲ 5 ಗುಣಕಗಳಂದ್ರೆ ಇವೆ. 1 2 3 4 5 ಬರೆದು ಇವಕ್ಕನ್ನ ಮೊತ್ತ ಅಂದ್ರೆ ಕೂಡಿಸ್ಬಿಡ್ಬೇಕಷ್ಟೇ. ಇಲ್ಲಿ ನೋಡ್ರಿ, 2 4 6, 6 6 12, 12 1 8 ಎಷ್ಟಪ್ಪ ಅಂದ್ರೆ 20 ಅಂತ ಹೇಳ್ತೀವಿ. 12 8 20. ಕೊನೆಗೆ ಲಾಸ್ಟಿಗೆ 0 ಇರಬೇಕು, ಅದು ರೈಟ್ ಆನ್ಸರ್ ಆಗ್ತದೆ. ಹಾಗಾದ್ರೆ ಯಾವ್ದಾದ್ರು ಆಪ್ಷನ್ಸ್ ಒಳಗಡೆ 0 ಐತೆ ಅಂತ ನೋಡ್ರಿ, 0 ಇಲ್ಲಿದೆ. ಹಾಗಾದ್ರೆ ಆಪ್ಷನ್ಸ್ ಡಿ ರೈಟ್ ಆನ್ಸರ್. ಮುಂದಿನ ಮಾಡೋ ಅವಶ್ಯಕತೆಯೂ ಇಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ನವೋದಯ ಎಕ್ಸಾಮ್ಸ್ ಒಳಗಡೆ ಮೊದಲೇ ಸಮಯ ಏನಾಗಿರ್ತದಪ್ಪ ಅಂದ್ರೆ ನಮ್ಗೆ ಕಡಿಮೆ ಇರ್ತದೆ. ಅವಾಗ ಲೆಕ್ಕಗಳನ್ನು ಸ್ವಲ್ಪ ಈ ಥರ ದೊಡ್ಡ ಕೊಟ್ಟಾಗ ಕೂಡಿಸಿದ್ರು ಅಷ್ಟೇ ಆನ್ಸರ್ ಬರ್ತದೆ. ಬೇಕಾದ್ರೆ ಚೆಕ್ ಮಾಡಿರಿ. 1 2 3, 3 3 6, 6 4 10, 10 1 6 16, 16 1 2 18, 180 ಬರಲೇಬೇಕದು. ಒಂದು ಆಪ್ಷನ್ಸ್ ಒಳಗಡೆ ಅದು ಮ್ಯಾಚ್ ಆಗಿರ್ತಪ್ಪ ಅಂದ್ರೆ ನಮಗೆ ಇನ್ನೊಂದು ಆಪ್ಷನ್ಸ್ ಒಳಗಡೆ ಎಲ್ಲರೂ 0 ಇತ್ತಪ್ಪ ಅಂದ್ರೆ ಅವಾಗ ನೆಕ್ಸ್ಟ್ ಸ್ಟೆಪ್ ಮಾಡಲೇಬೇಕು. ಇಲ್ಲಪ್ಪ ಅಂದ್ರೆ ಈಸಿಯಾಗಿ ನಂಗೆ ಆಪ್ಷನ್ ಸಿಕ್ತಪ್ಪ ಅಂದ್ರೆ ಟಿಕ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್ನ ಇಲ್ಲಿ ನೀವು ಓದಬೇಕು. ಹಾಗಾದರೆ ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊಂತ ಬರೋಣ್ರಿ. ಇದು ನೋಡ್ರಿ 2008ರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್. ಇನ್ನು ನೆಕ್ಸ್ಟ್ 2009ರಲ್ಲಿ ಈ ಥರ ಸ್ಟೇಟ್ಮೆಂಟ್ ರಿಲೇಟೆಡ್ ಕ್ವಶನ್ಸ್ಗಳೇ ಬರ್ತಿರ್ತಾವೆ. ಇಲ್ಲಿ ಕ್ವಶನ್ಸ್ ಏನಪ್ಪ ಅಂದ್ರೆ ಎರಡು ಸಂಖ್ಯೆಗಳ ಮಸ ಮತ್ತು ಲಸಾವು ಕ್ರಮವಾಗಿ 8 ಮತ್ತು 120 ಆಗಿವೆ. ಒಂದು ಸಂಖ್ಯೆ 24 ಆದರೆ ಇನ್ನೊಂದು ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾರೆ. ನೋಡ್ರಿ, ಎರಡು ಸಂಖ್ಯೆಗಳದಾವತ್ತ, ಆ ಸಂಖ್ಯೆ ಒಳಗಡೆ ಒಂದು ಸಂಖ್ಯೆ ಅವರೇ ಕೊಟ್ಟಿದ್ದಾರೆ, ಒಂದು ಸಂಖ್ಯೆ 24 ಅಂತ. ಆದ್ರೆ ಇನ್ನೊಂದು ಸಂಖ್ಯೆ ನಾವು ಕಂಡು ಹಿಡಿಬೇಕಂತ ಹೇಳ್ಯಾರ. ಮತ್ತು ಅವ್ರು ಒಂದು ಹಿಂಟ್ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಆ ಎರಡು ಸಂಖ್ಯೆಗಳ ಮಸ ಮತ್ತು ಲಸ, ಮಸ ಎಷ್ಟದಪ್ಪ ಅಂದ್ರೆ 8 ಅದತ್ತ, ಲಸ ಎಷ್ಟದಪ್ಪ ಅಂದ್ರೆ 120 ಆಗುತ್ತೆ. ಹಾಗಾದ್ರೆ ಆ ಇನ್ನೊಂದು ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕಂದಾಗ ನಮ್ಗೆ ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಲಸ ಮಸ ಅಂತ ಕೊಟ್ಟೆ ಕೊಟ್ಟಿರ್ತಾನೆ ಫಿಕ್ಸ್. ಆ ಲಸ ಮಸ ಏನು ಮಾಡಕ್ಕಪ್ಪ ಅಂದ್ರೆ ಇಂಟು the ಬರ್ಕೊಂಬಿಡ್ಬೇಕಷ್ಟೇ. ಲಸ ಮಸ ಎಷ್ಟು ಕೊಟ್ಟಿದ್ದಾನೆ? 8 ಅಂತ ಕೊಟ್ಟಿದ್ದಾನೆ. ಲಸ 120 ಅಂತ ಕೊಟ್ಟಿದ್ದಾನೆ. ಡಿವೈಡೆಡ್ ಬೈ ಒಂದು ಸಂಖ್ಯೆ ಕೊಟ್ಟಿರ್ತಾನೆ. ಯಾವ ಸಂಖ್ಯೆ? ಒಂದು ಸಂಖ್ಯೆ ಕೊಟ್ಟಿದ್ದಾನೆ 24. ಇದನ್ನು ಕೆಳಗಡೆ ಬರ್ಕೋರಿ, ಇದನ್ನು ಕ್ಯಾನ್ಸಲ್ ಮಾಡ್ರಿ, ಇನ್ನೊಂದು ಸಂಖ್ಯೆ ನಮ್ಗೆ ಸಿಗ್ತದೆ. ನೋಡ್ರಿ, 8ರ ಮಗ್ಗಿ ಒಳಗಡೆ ಕ್ಯಾನ್ಸಲ್ ಮಾಡ್ತೀನಿ. 8 ಒಂದ್ಲೆ 8, 8 ಮೂರ್ಲೆ 24, ಹೌದಾ? ನೆಕ್ಸ್ಟ್ 3 ಒಂದ್ಲೆ 3, 3 ನಾಲ್ಕಲೆ 12, ಇದೊಂದು 0 ಇದೆ, 0 1 ನಲ್ವತ್ತಲೆ 40 ಬರ್ತದೆ. ಹೀಗಾಗಿ 40 ಇರುವಂಥ ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ ಸಿದಾಗದ 40 ರೈಟ್ ಆನ್ಸರ್ ಆಗ್ತದೆ, ಆಪ್ಷನ್ ಸಿ. ಇನ್ನೊಂದು ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 40 ಆಗಿರ್ತದೆ. ಸರ್, ಇದು ಕರೆಕ್ಟ್ ಅದನ್ರಿ ನಾವು ಮಾಡಿದ್ದು? ಹಾಂ, ಕರೆಕ್ಟ್ ಇರ್ತದೆ. ಯಾಕಪ್ಪ ಅಂದ್ರೆ ಒಂದು ಸಂಖ್ಯೆ 40 ಬಂತು, ಇನ್ನೊಂದು ಸಂಖ್ಯೆ ಎಷ್ಟು ಬರ್ತಪ್ಪ ಅಂದ್ರೆ 24 ಬಂತು. ಇದು ಮಸ ಕಂಡುಹಿಡೀರಿಯಪ್ಪ ಅಂದ್ರೆ ಇವೆರಡು ಮಸ ಕಂಡುಹಿಡಿಬೇಕಪ್ಪ ಅಂದ್ರೆ ಎರಡು ಯಾವ ಮಗ್ಗಿ ಒಳಗಡೆ ಹೋಗ್ತಾವು ಚೆಕ್ ಮಾಡಬೇಕು. ಇವೆರಡು 40 ಮತ್ತು 24 8ರ ಮಗ್ಗಿ ಹೋಗ್ತಾವು. 8 ಐದಲೇ 40, 8 ಮೂರಲೆ 24. ಸರ್, ಇನ್ನು 5 ಮತ್ತು 3 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಇದೇ ಲಾರ್ಜೆಸ್ಟ್ ಮಸ. ಇದು ಮಸ ಎಷ್ಟು? 8. ಸರ್, ಮತ್ತು ಲಸ 120 ಚೆಕ್ ಮಾಡಿರಿ. ನೋಡ್ರಿ, 8 ಐದಲೇ 40, 40 ಮೂರಲೆ 120. ಲಸ ಏನಾಗ್ತದಪ್ಪ ಅಂದ್ರೆ 120 ಬರ್ತದೆ. ಹಾಗಾದರೆ ಮಾಡಿದ್ದು ಕರೆಕ್ಟ್ ಆಗಿರ್ತದೆ. ಇದು 2009ರಲ್ಲಿ ಕೇಳಿದಂಥ ಕ್ವಶನ್ಸು. ಈ ಥರ ಕ್ವಶನ್ಸ್ಗಳನ್ನು ಸಿಂಪಲ್ ವೇ ಒಳಗಡೆ ಹೇಳ್ಕೊಡ್ತಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಚಾಪ್ಟರ್ ಮೇಲೆನ ಮತ್ತು ಎಲ್ಲ ಈ ಥರ ಅಫಿಷಿಯಲ್ ಕ್ವಶನ್ಸ್ಗಳನ್ನೇ ಬಿಡಿಸಿದ್ದೀನಿ, ನಿಮಗೆಲ್ಲವೂ ಸಿಗ್ತವೆ, ಎಕ್ಸಾಮ್ ಕಂತೂ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ನೋಡ್ರಿ, 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳು. ಅಪವರ್ತನಗಳ ಬರೀರಪ್ಪ ಅಂದ್ರೆ ನೀವು ಬರೆದು ಬಿಡ್ತೀರಿ. ಏನಪ್ಪ ಅಂದ್ರೆ ಸಾಮಾನ್ಯ ಅಪವರ್ತನಗಳನ್ನ ಹೆಂಗೆ ಬರಿಬೇಕು? ಈ ಸರ್ ಮೊದಲು 12ರ ಅಪವರ್ತನಗಳ ಬರ್ಕೋಬೇಕು. 12ರ ಅಪವರ್ತನಗಳು ಯಾವುವು? ಅತ್ಯಂತ ಚಿಕ್ಕ ಅಪವರ್ತನ ಯಾವುದು ಅಂತ ಕ್ವಶನ್ಸ್ ಆದಾಗ 1 ಅಂತ ಬರಿತಿರ್ತೀರಿ. ಒಂದರ್ಲಿಂತ ಸ್ಟಾರ್ಟ್ ಮಾಡಬೇಕು. 1 12 ಸಮಸಂಖ್ಯೆ ಆಗೋದ್ರಿಂದ 2ರ ಬಗ್ಗೆ ಹೋಗ್ತದ, 3ರ ಬಗ್ಗೆ ಹೋಗ್ತದೆ, 4ರ ಬಗ್ಗೆ ಹೋಗ್ತದೆ, 6ರ ಬಗ್ಗೆ ಹೋಗ್ತದೆ, ಬಿಟ್ರೆ ಇನ್ನು 12ರ ಬಗ್ಗೆ ಹೋಗ್ತದೆ. ಇದು 12ರ ಅಪವರ್ತನಗಳು. ಇನ್ನು 15ರ ಅಪವರ್ತನಗಳು. 15ರ ಅಪವರ್ತನಗಳು ನೋಡ್ರಿ, 1 ಬರೀಬೇಕು, 2ರ ಮಧ್ಯೆ ಹೋಗಲ್ಲ, 3 ಮಧ್ಯೆ ಹೋಗ್ತದೆ, 5ರ ಮಧ್ಯೆ ಹೋಗ್ತದೆ, ಬಿಟ್ರೆ ಇನ್ನು 15ರ ಮಧ್ಯೆ ಹೋಗ್ತದೆ. 15 ಇನ್ನು ಯಾವುದೇ ಮಧ್ಯೆ ಒಳಗಡೆ ಹೋಗಲ್ಲ. ಹಾಗಾದ್ರೆ ಸಾಮಾನ್ಯ ಅಂದ್ರೇನು? ಎರಡೂದ್ರ ಒಳಗಡೆ ಯಾವ್ದ್ಯಾವ್ದು ಕಾಮನ್ ಇರ್ತದ ಅವು ಸಾಮಾನ್ಯ ಅಪವರ್ತನಗಳು. ನೋಡ್ರಿ, 1 ಇಲ್ಲಿ ಇದೆ, ಇಲ್ಲಿ ಇದೆ. ನೆಕ್ಸ್ಟ್ 3 ಇಲ್ಲಿ ಇದೆ, ಇಲ್ಲಿ ಇದೆ. ಮತ್ತೆ ಯಾವ್ದಾರ ಸೇಮ್ ಅದಾವನ್ರಿ? 5 ಐತಿ, ಇಲ್ಲಿ ಇಲ್ಲ. ಹಾಗಾದ್ರೆ 1 ಮತ್ತು 3 12 ಮತ್ತು 15ರ ಅಪವರ್ತನಗಳ ಸಾಮಾನ್ಯ ಅಪವರ್ತನಗಳನ್ನು ಕೇಳ್ತೀವಿ. 1 ಮತ್ತು ಇಲ್ಲಿ 4 ಇದೆ, ಇಲ್ಲಿ ಸಂಬಂಧ ಇಲ್ಲ 12 ಅದ, 1 3 15 ಐತಿ ಕರೆ, ಬಟ್ ಇಲ್ಲಿ 12 ಅಪವರ್ತನಗಳಿಲ್ಲ. ಹೀಗಾಗಿ 1 ಮತ್ತು 3, 1 ಮತ್ತು 3 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳು ಆಗಿರ್ತವೆ. Options D right answer. Next questions.
ಕ್ವಶನ್ಸ್ ಏನಿದೆ ನೋಡ್ರಿ ಸರ. ಶ್ರೀಮತಿ ಭಾಟಿಯ 75 ಪೆನ್ಸಿಲ್ಗಳನ್ನು ಮತ್ತು 60 ರಬ್ಬರ್ಗಳನ್ನು ತನ್ನ ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಿದರು. ಅವಳ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಗರಿಷ್ಠ ಸಂಖ್ಯೆ. ನೋಡ್ರಿ, ಇಲ್ಲಿ ಗರಿಷ್ಠ ಸಂಖ್ಯೆ ಏನಾದರೂ ಕೇಳಿದ್ನಪ್ಪ ಅಂದ್ರೆ ನೀವೇನು ಕಂಡುಹಿಡಿಬೇಕಪ್ಪ ಅಂದ್ರೆ HCFನ ಕಂಡುಹಿಡಿಬೇಕು, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ನ ಕಂಡುಹಿಡಿಬೇಕು, ಅಂದ್ರೆ ಮಸಾನ ಕಂಡುಹಿಡಿಬೇಕು. ಹಾಗಾದ್ರೆ ಆಕೆ ಎಷ್ಟು ಪೆನ್ಸಿಲ್ಗಳನ್ನು ತಗೊಂಡಾಳ? 75 ಪೆನ್ಸಿಲ್ಗಳನ್ನು ತೆಗೆದುಕೊಂಡಿದ್ದಾಳೆ. ಇನ್ನು ನೆಕ್ಸ್ಟ್ ಎಷ್ಟು? 60 ರಬ್ಬರ್ಗಳನ್ನು ತೆಗೆದುಕೊಂಡಿದ್ದಾಳಪ್ಪ ಅಂದ್ರೆ ಈ 15 ಮತ್ತು 60 ಯಾವ ಮಗ್ಗಿ ಒಳಗಡೆ ಭಾಗ ಆಗ್ತವೆ ಅವು ಕೂಡ ಅದನ್ನೇ ನಾವು HCFನ ಕಂಡುಹಿಡಿದಪ್ಪ ಅಂದ್ರೆ ಗರಿಷ್ಠ ವಿದ್ಯಾರ್ಥಿಗಳು ಕಂಡು ಬರ್ತಾರೆ. ಹಾಗಾದ್ರೆ ಇಲ್ಲಿ ನೋಡ್ರಿ, 15ರ ಮಗ್ಗಿ ಒಳಗಡೆ ಹೋಗ್ತವೆ ಎರಡು ಮಗ್ಗೆಗಳು ಬರ್ತಿದ್ದಪ್ಪ ಅಂದ್ರೆ ಡೈರೆಕ್ಟ್ನ ಬರ್ತಿರ್ತೈತೆ ರೀ. 15 ಮಗ್ಗೆ 15 ಐದ್ಲೆ 75 ಸರ, 15 ಐದ್ಲೆ 75, 15 ನಾಲ್ಕಲೆ 60. ಸರಿ, ಒಂದು ಬರುತ್ತನ ಮಾಡಲೇಬೇಕನು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ರಿ, ಮತ್ತು 5 ಮತ್ತು 4 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಯಾವ್ದಿದ್ರಾಗ 15. 15 ಎಲ್ಲಿರ್ತದೋ ಅದು ರೈಟ್ ಆನ್ಸರ್. ಸರ, ಗರಿಷ್ಠ ವಿದ್ಯಾರ್ಥಿಗಳ ಸಂಖ್ಯೆ 15. ಸರ, 15 ವಿದ್ಯಾರ್ಥಿಗಳಿದ್ರಪ್ಪ ಅಂದ್ರೆ ಅವ್ರು ಕೊಟ್ಟು ಅವ್ರು ಸರಿಯಾಗಿ ಸಮನಾಗಿ ಹಂಚ್ತಾಳೆ ಅನ್ರಿ ಅಂತ ಚೆಕ್ ಮಾಡಿದಾಗ ಚೆಕ್ ಮಾಡ್ಬೋದು ನೀವು. ನೋಡ್ರಿ, ಎಷ್ಟು ಅದಾವಪ್ಪ ಅಂದ್ರೆ 15 ಅಂದ್ರೆ ಆ ಸಾಲಿ ಒಳಗಡೆ 75 ಪೆನ್ಸಿಲ್ ಅಂತ ತೆಗೆದುಕೊಂಡಾಕಿ 15 ವಿದ್ಯಾರ್ಥಿಗಳದಾರ ಅಂತ ತಿಳ್ಕೊಂಡ್ರೆ ಸಾಲಿ ಒಳಗಡೆ. ಹಾಗಾದ್ರೆ ಒಂದೊಂದು ಹುಡುಗರಿಗೆ ಎಷ್ಟು ಕೊಟ್ಲಕ್ಕಿ? 5. ಅಂದರೆ 15 ಐದ್ಲೆ 15 ಐದ್ಲೆ 75 ಏನು ಮಾಡ್ತಾಳಪ್ಪ ಅಂದ್ರೆ ಆ ಪೆನ್ಸಿಲ್ಗಳನ್ನು ಕೊಡ್ತಾಳೆ. ಅವ್ರ ಸ್ಕೂಲ್ನಾಗ 15 ಹುಡುಗರು ಅದಾರಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಎಷ್ಟು ಕೊಡ್ತಾಳಪ್ಪ ಅಂದ್ರೆ 4 ರಬ್ಬರ್ಗಳನ್ನು ಕೊಡ್ತಾಳೆ. 15 ನಾಲ್ಕಲೆ 60, 75 60 ಇಲ್ಲಿ ಮತ್ತೆ ಬರ್ತವೆ. ಹೀಗಾಗಿ ಗರಿಷ್ಠ ವಿದ್ಯಾರ್ಥಿಗಳ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 15 ಆಗಿರ್ತದೆ. ಇದು 2011ರಲ್ಲಿ ಈ ಥರ ಕ್ವಶನ್ಸ್ ಕೇಳಿದ ನೋಡ್ರಿ. ಸಿಂಪಲ್ ಅನ್ನಿಸ್ತಿರ್ತಿರ್ತಾವೆ, ಬಟ್ ಅಲ್ಲಿ ನಿಮ್ಗೆ ಈ ಥರ ಕ್ವಶನ್ಸ್ಗಳನ್ನ ನಿಮ್ಮ ಸ್ಕೂಲ್ ಒಳಗಡೆ ಹೇಳಿಕೊಟ್ಟಿದ್ರಪ್ಪ ಅಂದ್ರೆ ಇವೆಲ್ಲ ಬಿಡಿಸ್ತಿರ್ತಾರೆ. ಇಲ್ಲಪ್ಪ ಅಂದರೆ ಇವನ್ನ ಈ ಥರ ಕ್ಲಾಸಸ್ ಒಳಗಡೆ ನೀವು ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 1547ರ ಇನ್ನು ಇಲ್ಲೊಂದು ವರ್ಡ್ ಯೂಸ್ ಮಾಡ್ತಾನೆ. ವರ್ಡ್ ಏನಪ್ಪ ಅಂದ್ರೆ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆನ ಕಂಡುಹಿಡಿಯಿರಿ ಅಂತೇಳಿ. ಅವಿಭಾಜ್ಯ ಅಂದ್ರೇನು? ಯಾವುದೇ ಮಗ್ಗಿ ಒಳಗಡೆ ಆ ಸಂಖ್ಯೆ ಭಾಗ ಆಗ್ಬಾರ್ದು, ಅದನ್ನೇ ಅವಿಭಾಜ್ಯ ಸಂಖ್ಯೆ ಅಂತೇಳಿ ಕರಿತೀವಿ. ಹಾಗಾದ್ರೆ 1547ರ ಒಳಗಡೆ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಎಷ್ಟು? ಇದನ್ನು ಕಾಮನ್ ಸೆನ್ಸ್ ಮ್ಯಾಗ ಆನ್ಸರ್ ಮಾಡ್ಬೋದು. ಸರ್, ಇಲ್ಲಿ ಒಂದು ಆಪ್ಷನ್ಸ್ ನೀವು ಅಪ್ಪಿ ತಪ್ಪಿನೂ ಹಾಕ್ಬಾರ್ದು. ಯಾಕ? 1547ರ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಮಿನಿಮಮ್ ಒಂದಾದರೂ ಅವಿಭಾಜ್ಯ ಸಂಖ್ಯೆಗಳು ಅಷ್ಟು ದೊಡ್ಡ ನಂಬರ್ ಇದೆ, ಒಂದಾಗಕ್ಕೆ ಸಾಧ್ಯ ಇಲ್ಲ.
ಇನ್ನು ಅದನ್ನು ಬಿಟ್ರೆ ಇಲ್ಲಿ 2 ಅಂತಿದೆ. ಈ 2 ಆಗೋಕ್ಕೂ ಸಾಧ್ಯ ಇಲ್ಲ. ಮಿನಿಮಮ್ ಒಂದು ಸಂಖ್ಯೆ ಇದೆಯಪ್ಪ ಅಂದ್ರೆ ಇದು 1547. ಅದಕ್ಕೆ ಅವಿಭಾಜ್ಯ ಸಂಖ್ಯೆ ಮಿನಿಮಮ್ ಒಂದು ಎರಡರ ಇರ್ತವೆ, ಎರಡಕ್ಕಿಂತ ಅಧಿಕ ಇರ್ಬೋದು. ಈಗ ಚೆಕ್ ಮಾಡಿರಿ. ಇಲ್ಲಿ ನೋಡ್ರಿ, 1547, 1547 ಅತ್ಯಂತ ಚಿಕ್ಕ ಅಪವರ್ತನ ಅಂತೇಳಿ ಒಂದು ಬರೆಯಕ್ಕೆ ಬಾರ್ದು. ಇಲ್ಲಿ ಒಂದು ಇದು ಭಾಜ್ಯ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ. ಹೀಗಾಗಿ ಒಂದು ಇದೇನು ಬರಂಗಿಲ್ಲಪ್ಪ ಅಂದ್ರೆ ಇದು ಅಪವರ್ತನದಾಗಿಲ್ಲ ಕನ್ಸಿಡರ್ ಆಗಲ್ಲ, ಬಿಟ್ಬಿಡ್ರಿ. ಇನ್ನು ಡೈರೆಕ್ಟ್ ನಾನು ಈ ಸಂಖ್ಯೆ ಯಾವ್ಯಾವ ಮಗ್ಗಿ ಒಳಗಡೆ ಹೋಗ್ತದಪ್ಪ ಅಂದ್ರೆ 7 ಇಂಟು 13, 13 ಏಳು ಎಷ್ಟಪ್ಪ ಅಂದ್ರೆ 91 ಬರ್ತದೆ. 7 ಕೂಡ ಅವಿಭಾಜ್ಯ ಸಂಖ್ಯೆ, 13 ಕೂಡ ಅವಿಭಾಜ್ಯ ಸಂಖ್ಯೆ. ಸರಿ, ಏನ್ ಬಿಟ್ರೆ ಇದನ್ನ ಮ್ಯಾಚ್ ಮಾಡ್ಬೇಕಪ್ಪ ಅಂದ್ರೆ ಇನ್ನು ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವ ತಗೊಂಡಿನಪ್ಪ ಅಂದ್ರೆ 17 ಅಂತ ತಗೋತೀನಿ ನಾನು. 17 ಒಂದ್ಲೆ 17, 17 ಒಂಬತ್ಲೆ ಎಷ್ಟಪ್ಪ ಅಂದ್ರೆ 153, 153 ಒಂದು 154, 1547 ಇದು ಮ್ಯಾಚ್ ಆಯ್ತು. ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆ ಎಷ್ಟಿದಪ್ಪ ಅಂದ್ರೆ 3. ಯಾವ್ಯಾವು ಅಂತ ನೋಡ್ಕೊತ ಬಂದಾಗ ಒಂದು 7 ಬಂತು, ಒಂದು 13 ಬಂತು, ಬಿಟ್ರೆ ಒಂದು 17. ಇವೆಲ್ಲ ಎಂಥ ಸಂಖ್ಯೆಗಳದಾವ ನೋಡ್ರಿ, ಅಬ್ಸರ್ವ್ ಮಾಡ್ರಿ. ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳಿದಾವೆ, ಇವ್ಯಾವು ಭಾಜ್ಯ ಸಂಖ್ಯೆಗಳಲ್ಲ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ 3 ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಸರ್ ಈ ಥರ ಕ್ವಶನ್ಸ್ ಇದೆ. 15 ಎಂಬುದು ಯಾವ ಸಂಖ್ಯೆಗೆ ಅಪವರ್ತನ ಅಂದ್ರೆ ಗುಣಕ ಮತ್ತು ಅಪವರ್ತ್ಯ ಗುಣಿತ ಎರಡೂ ಆಗಿದೆ ಅಂತ ಕ್ವಶನ್ಸ್ನ ಕೇಳಿದಾನೆ. ನೋಡ್ರಿ, 15 ಎಂಬುದು ಯಾವ ಸಂಖ್ಯೆಗೆ ಅಪವರ್ತನ? ಇಲ್ಲಿ 3ಕ್ಕ 15, ಮೂರರ ಅಪವರ್ತನ ಅದ್ರ ಒಳಗಡೆ 15 ಬರ್ತದೆ, 3 ಮಗ್ಗಿ ಒಳಗಡೆ 15 ಬರ್ತದೆ, ಹೆಂಗಂತೇಳಿ 5ರ ಮಧ್ಯೆ 15 ಬರ್ತದೆ. ಈ ಥರ 30 ಅಂತೂ ಬರಲ್ಲ, ಇದನ್ನ ತೆಗೆದು ಬಿಡ್ರಿ. ಇನ್ನು 15 ಅದಕ್ಕೆ ಅಪವರ್ತನನೂ ಆಗಿರ್ಬೇಕು, ಜೊತೆಗೆ ಅಪವರ್ತನೂ ಆಗಿರ್ಬೇಕು ಅಂತ ಹೇಳ್ತಾ ಇರ್ತಾರೆ. 15 ಆಗಿರ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, 15, 15 ಒಂದಲೇ 15 ಅಂತ ಕರಿತೀವಿ, ಹೌದಾ? ಅದರ ಅಪವರ್ತನನು ಬರೀರಪ್ಪ ಅಂದ್ರೆ 1 ಇಂಟು 15 ಅಂದ್ರೆ 15ರ ಅಪವರ್ತನ ಕೂಡ 15 ಬರ್ತದೆ. ಸೊ 15ನ ಅಪವರ್ತನಗಳು ಬರೆಯುವತ್ನ 15 ಲಾಸ್ಟಿಗೆ ಬರೀತಿರಲ್ಲ ಅಪವರ್ತನದ. ಹಾಗಾದ್ರೆ 15 ಅಪವರ್ತ ಮತ್ತು ಅಪವರ್ತನ ಎರಡೂ ಆಗಿರುವಂಥ ಸಂಖ್ಯೆ ಯಾವಪ್ಪ ಅಂದ್ರೆ 15 ಅಂತೇಳಿ ನಾವು ಕರಿತೀವಿ. ಇದು ಸಿಂಪಲ್ ಕ್ವಶನ್ಸು, ಈ ಥರ ಬಿಡಿಸ್ತಾರೆ ನೋಡ್ರಿ. ಇವೆಲ್ಲ ಕ್ವಶನ್ಸ್ಗಳು ಅಫಿಷಿಯಲ್ ಕ್ವಶನ್ಸ್ಗಳು ಆಗಿದ್ದಾವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ 360, 108 ಮತ್ತು 252ರ ಮಹತ್ತಮ ಸಾಮಾನ್ಯ ಅಪವರ್ತನವು ಅಂದರೆ HCF ಎಷ್ಟು? 2013ರಲ್ಲಿ ಕ್ವಶನ್ಸ್ನ ಕೇಳಿದಾನೆ. Highest common factor. ಹಾಗಾದರೆ 360 ಎಷ್ಟಪ್ಪ ಅಂದರೆ 108, ಮತ್ತೆಷ್ಟಿದೆಯಪ್ಪ ಅಂದ್ರೆ 252 ಇದೆ. ಇದಕ್ಕೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ನ ಚೆಕ್ ಮಾಡ್ಕೋತಾ ಹೋಗ್ಬೇಕು. ಇದನ್ನು ಸಾಧ್ಯ ಆದಷ್ಟು ಸಿಂಪ್ಲಿಫಿಕೇಶನ್ಸ್ಗಳನ್ನು ಮಾಡ್ಕೋತ ಬಂದಾಗ ಇದನ್ನು ಯಾವ ಮಗ್ಗಿ ಒಳಗಡೆ ಕ್ಯಾನ್ಸಲ್ ಮಾಡೋಣ್ರಿ?
ಸಾಧ್ಯ ಆದಷ್ಟು ಇಲ್ಲಿ ನೋಡ್ರಿ, ನಾ ಇದನ್ನು ಎಲ್ಲವೂ ಸಮಸಂಖ್ಯೆ ಇರೋದ್ರಿಂದ ಎರಡರಿಂದ ಕ್ಯಾನ್ಸಲ್ ಮಾಡ್ಕೊತ ಬರ್ತೀನಿ. ಎರಡು ಒಂದಲೇ ಎರಡು, ಇನ್ನು ಒಂದು ಉಳಿತದೆ, 16 ಆಯ್ತು, ಎರಡು ಎಂಟು 16, ಇದೊಂದು ಜೀರೋ ಇದೆ, ಜೀರೋ, 180. ಇದು ಕೆಂಪು ಪೆನ್ ಕಾಣಲಿಲ್ಲಪ್ಪ ಅಂದರೆ ನಾನು ಕಲರ್ನ ಚೇಂಜ್ ಮಾಡ್ತೀನಿ. ನೆಕ್ಸ್ಟ್ ಎರಡು ಐದಲೇ 10, ಎರಡು ನಾಲ್ಕಲೆ ಎಂಟು, ಎರಡು ಐದಲೇ 10, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಇನ್ನು ಒಂದು ಉಳಿತದೆ, ಎರಡು ಆರಲೆ 12, 126. ಇನ್ನು ನೆಕ್ಸ್ಟ್ ಕ್ವಶನ್ಸ್, ನೆಕ್ಸ್ಟ್ ಮತ್ತೆ ಎರಡರಲ್ಲೇನೆ ಇವೆಲ್ಲವೂ ಸಮಸಂಖ್ಯೆ ಇರೋದ್ರಿಂದ ಮತ್ತೆ ಎರಡರಲ್ಲೇ, ಎರಡು ಒಂಬತ್ತಲೆ 18, ಇದೊಂದು ಜೀರೋ ಇದೆ, ಜೀರೋ, ಎರಡು ಎರಡಲೆ ನಾಲ್ಕು, ಒಂದು ಉಳಿತದೆ, ಎರಡು ಏಳಲೆ 14. ನೆಕ್ಸ್ಟ್ ಎರಡು ಆರಲೆ 12, ಎರಡು ಮೂರಲೆ ಆರು. ಈಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಯಾವುದೇ ಇದು ಸಮಸಂಖ್ಯೆ ಇದೆ, ಇದು ಬೆಸ ಸಂಖ್ಯೆ ಇದೆ, ಹೀಗಾಗಿ ಇವು ಎರಡರಿಂದ ಭಾಗಾಕಾರ ಆಗಂಗಿಲ್ಲ. ಅವಾಗ ಮೂರಲಿಂದ ಭಾಗಾಕಾರ ಮಾಡ್ಬೇಕು ನಾವು. ಮೂರು ಮೂರಲೆ ಒಂಬತ್ತು, ಇದೊಂದು ಜೀರೋ ಇದೆ, ಮೂರು ಒಂಬತ್ತಲೆ 27, ಮೂರು ಎರಡಲೆ ಆರು, ಮೂರು ಒಂದಲೆ ಮೂರು. ನೆಕ್ಸ್ಟ್ ಮೂರು ಹತ್ತಲೆ 30, ಮೂರು ಮೂರಲೆ ಒಂಬತ್ತು, ಮೂರು ಏಳೆ 21. ಇನ್ನು ಮುಂದೆ 10, 3, 7 ಇನ್ನು ಯಾವುದೇ ಮಗ್ಗಿ ಒಳಗಡೆ ಬರಲ್ಲ. ಮಗ್ಗಿ ಒಳಗಡೆ ಬರ್ಲಿಕ್ಕಪ್ಪ ಅಂದ್ರೆ ಬಿಟ್ಟು ಬಿಡಬೇಕು. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ನಮ್ಗೆ ಇಲ್ಲಿ ಸಿಗ್ತದೆ, ಇದನ್ನು ಗುಣಿಸ್ಬೇಕಷ್ಟೇ. 2 ಇಂಟು 2 ಇಂಟು 3 ಇಂಟು 3, ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ 12, ಹನ್ನೆರಡು ಮೂರಲೆ 36. ಹಾಗಾದರೆ HCF ಎಷ್ಟು ಬಂತು? 36 ಬಂತು. ಹಾಗಾದರೆ ಆಪ್ಷನ್ಸ್ ಎಲ್ಲಿದೆ? ಎ ಇದೆ. ಹಾಗಾದರೆ ಸಾಮಾನ್ಯ ಅಪವರ್ತನ ಯಾವುದಪ್ಪ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ 36 ಆಗಿರ್ತದೆ. 360, 108 ಮತ್ತು 252. ಈ ಥರ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಕೊಟ್ಟಾಗ ಇಲ್ಲಿ ಕಂಟಿನ್ಯೂಸ್ನ ಯಾವಾಗ ಮಾಡಬೇಕು? ಲಸ ಕೇಳಿದ್ನಪ್ಪ ಅಂದ್ರೆ ನೆಕ್ಸ್ಟ್ ಹತ್ತರಲ್ಲೇ ತೊಗೋಬೇಕು, ಮೂರಲ್ಲೇ ತೊಗೋಬೇಕು, ಏಳರಲ್ಲೇ ತೊಗೋಬೇಕು, ತೊಗೊಂಡು ಒಂದು ಬರುತ್ತ ನಾನು ಲಸಾನ ಮುಂದುವರಿಸ್ಬೇಕಾಗ್ತದೆ. ಇಲ್ಲಿ ಕೇಳಿದ್ದು ಮಸ. ನೆಕ್ಸ್ಟ್ ಕ್ವಶನ್ಸ್, ಈ ಥರ ಕ್ವಶನ್ಸ್ನ ಬರ್ತಿರ್ತವೆ. ಸ್ಟೇಟ್ಮೆಂಟ್ ರಿಲೇಟೆಡ್ ಕ್ವಶನ್ಸ್ಗಳು, ಲಾಂಗ್ ಕ್ವಶನ್ಸ್ಗಳು ಕೇಳಿದಾಗೂ ಬಿಡಿಸ್ಕೋಬೇಕು. ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಸರಿಯಾಗಿ ಅಬ್ಸರ್ವ್ ಮಾಡಿರಿ. 3 ಗಂಟೆಗಳಿದಾವೆ. ಆ 3 ಗಂಟೆಗಳು 12 ನಿಮಿಷಗಳು, 15 ನಿಮಿಷಗಳು ಮತ್ತು 18 ನಿಮಿಷಗಳ ಅಂತರದಲ್ಲಿ ಹೊಡೆಯುತ್ತವೆ. ಅವುಗಳು ಬೆಳಗ್ಗೆ 10:30 ಗಂಟೆಗೆ ಹೊಡೆದವು. ಅವುಗಳು ಬೆಳಗ್ಗೆ ಎಷ್ಟು ಹೊಡೆದವು? 10 ಗಂಟೆ, 3 ಗಂಟೆಗಳಿದಾವೆ. 3 ಗಂಟೆಗಳು ಬೆಳಗ್ಗೆ 10 ಗಂಟೆಗೆ, 10:30 ಗಂಟೆಗೆ ಹೊಡೆದವು. ಪುನಃ ಅವುಗಳು ಒಟ್ಟಿಗೆ ಹೊಡೆಯುವುದು ಯಾವ ಸಮಯದಲ್ಲಿ ಅಂತ. 3 ಟೈಮ್ಗಳನ್ನು ಹಾಕ್ಯಾರ, 3 ಗಡಿಯಾರಗಳನ್ನು ಹಾಕಿರ್ತಿರ್ತಾರ. ಅವು 3 ಎಟ್ಟೇ ಟೈಮ್ಗೆ ಬೆಲ್ನ ಹಾಕ್ತಿರ್ತವೆ. ಆ ಬೆಲ್ ಹಾಕಿದಾಗ ಟೈಮ್ ಎಷ್ಟಾಗಿತ್ತು? 10:30 ಆಗಿತ್ತು. ಇನ್ನು 3 ಅವು ಬೆಲ್ಗಳನ್ನು ಯಾವ ಸಮಯಕ್ಕೂ ಹೊಡಿತಾವು ಅಂತ ಕ್ವಶನ್ಸ್. ಇವಕ್ಕನ್ನ ಆ ಅಪವರ್ತನ ಒಳಗಡೆನೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ಅದ್ರ ಒಳಗಡೆ ಲಸಾ ಮಸಾ ರಿಲೇಟೆಡ್ ಕ್ವಶನ್ಸ್. ಹಾಗಾದರೆ ನಾವು ಏನು ಕಂಡುಹಿಡಿಬೇಕಪ್ಪ ಅಂದ್ರೆ 12 ನಿಮಿಷ, 15 ನಿಮಿಷ ಮತ್ತು 18 ನಿಮಿಷಗಳು ಟೋಟಲ್ ಏನು ಕಂಡುಹಿಡಿಬೇಕಪ್ಪ ಅಂದ್ರೆ, ಇಲ್ಲಿ ಟೋಟಲ್ ನೋಡ್ರಿ 12, 15 ಮತ್ತು 18 ಇದರ ಲಸಾನ ಕಂಡುಹಿಡಿಬೇಕು.
ಲಸ ಎಷ್ಟು ಬಂತು ಕಂಡುಹಿಡಿಯಿರಿ ಮೊದಲು. ಇದು ಯಾವ ಮಗ್ಗ ಹೋಗ್ತದ? 3 ಮಗ್ಗ ಹೋಗ್ತದ. 3 4 12, 3 5 15, 3 6 18. ಕ್ಲಿಯರ್? ನೆಕ್ಸ್ಟ್ 4 6 2ರ ಬಗ್ಗೆ ಹೋಗೋದ್ರಿಂದ ನಾ ಎರಡರಲ್ಲೇ ತಗೋತೀನಿ. 2 2 4, 5ಕ್ಕೆ 5, 2 3 6. ನೆಕ್ಸ್ಟ್ 2 1 2, 5ಕ್ಕೆ 5, 3ಕ್ಕೆ 3. ಇನ್ನು 5 3 ಒಂದು ಸತ 5 ತಗೋದು, ಒಂದು ಸತ 3 ತಗೋದ ಇಲ್ಲೇ ಗುಣಿಸ್ಬಿಡ್ತೀನಿ ನೋಡ್ರಿ. 3 2 6, 6 2 12, 12 5 60, 60 3 180, 61 60, 67 120, 63 180 ಅಂತ ಕೇಳ್ತೀವಿ. ಟೋಟಲ್ ಲಸ ಎಷ್ಟು ಬಂತು? 180 ಬಂತು. 180 ಇವೆಲ್ಲ ಎದುರಾಗಿದ್ದು ನಿಮಿಷದಾಗಿದ್ವು, ಇದು ಕೂಡ ನಿಮಿಷ ಅಂತ ಮಾಡ್ಕೊಂಬಿಡ್ರಿ. 180 ನಿಮಿಷಗಳು ಆದವು. ಸರ್ 180 ನಿಮಿಷಗಳು ಬಂದು ಇಲ್ಲಿ ಮತ್ತೆ ಆಪ್ಷನ್ಸ್ಗಳು ಏನೇನು ಅದಾವು? ಇದನ್ನ ಗಂಟೆಗೆ ಕನ್ವರ್ಟ್ ಮಾಡ್ಕೋಬೇಕು. ಎಷ್ಟು ಗಂಟೆ ನಂತರ ಹೊಡಿತಾವು ಅಂದಾಗ 180 ನಿಮಿಷ. 180 ನಿಮಿಷ ಅಂದ್ರೆ 3 ಗಂಟೆ ಅಂತ ಕರಿತೀವಿ ನಾವು. ಯಾಕ್ರಿ? 1 ಗಂಟೆ ಅಂದ್ರೆ 60 ನಿಮಿಷ. ಹಾಗಾದ್ರೆ 1 ಗಂಟೆ ಅಂದ್ರೆ 60 ನಿಮಿಷ ಅಂದ್ರೆ ಭಾಗ ಮಾಡಿಬಿಡ್ರಿ. ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ. 6 1 6, 6 3 18. ಹಾಗಾದ್ರೆ 3 ಗಂಟೆಗಳಾಗ್ತವೆ. 1 ಗಂಟೆಗೆ 60 ನಿಮಿಷ ಆದರೆ 180ಕ್ಕೆ 3 ಗಂಟೆಗಳಂತ ಕರಿತೀವಿ. ಹಾಗಾದ್ರೆ ಈಗ ಹೊಡೆದಿದ್ದಷ್ಟಕ್ಕೆ ಅವು 10 ಗಂಟೆ 30 ನಿಮಿಷಕ್ಕೆ ಹೊಡೆದವು. 10 ಗಂಟೆಗೆ ಇಲ್ಲಿ ಬರ್ದಿದ್ದು ಕಾಣಿಸ್ತಾವಲ್ಲ ನೋಡ್ರಿ, 10 ಗಂಟೆ 30 ನಿಮಿಷಕ್ಕೆ ಹೊಡೆದವು. ಇನ್ನು ಇಲ್ಲಿ ಎಷ್ಟು ಬಂತು? 3 ಗಂಟೆ. ಅಂದ್ರೆ ಇನ್ನು 3 ಗಂಟೆ ಬಿಟ್ಟು ಮತ್ತೆ ಹೊಡಿತಾವ ನಾನು. ಹಾಗಾದ್ರೆ 10 ಗಂಟೆಗೆ 3 ಗಂಟೆನ ಏನು ಮಾಡಬೇಕಪ್ಪ ಅಂದ್ರೆ ಕೂಡಿಸ್ಬಿಡ್ರಿ. 10 1 3 ಕೂಡಿಸಿದ್ರೆ 13 ಗಂಟೆ 30 ನಿಮಿಷ ಹೊಡಿತಾವು. 13 ಗಂಟೆ 30 ನಿಮಿಷ ಆಪ್ಷನ್ಸ್ ಇಲ್ಲ, 13 ಗಂಟೆ 30 ನಿಮಿಷನೂ ಆಪ್ಷನ್ಸ್ ಇಲ್ಲ. ಮತ್ತೆ ಹೆಂಗೆ ಮಾಡೋದು ಇದು? ಹಾಗಾದರೆ 13 ಅಂದ್ರೆ ಏನು? 12 ಗಂಟೆ ನಂತರ ಎಲ್ಲವೂ ಏನಾಗ್ತವಪ್ಪ 24 ತಾಸು ಟೈಮ್ದಾಗ ಬಂತಪ್ಪ ಅಂದ್ರೆ 13 ಅಂದರೆ 1 ಗಂಟೆ, ಹೌದಾ? 1 ಗಂಟೆ 12 ಗಂಟೆಯನ್ನು ಕಳೆದ್ಬಿಟ್ಟವಪ್ಪ ಅಂದ್ರೆ 1 ಗಂಟೆ 30 ನಿಮಿಷ ಇದು. ಹಾಗಾದರೆ 12 ಗಂಟೆ ನಂತರದೆಲ್ಲ ಏನಾಗಿರ್ತಪ್ಪ ಅಂದ್ರೆ PM ದಾಗಿರ್ತವೆ, ಅಂದರೆ 1:30. ಇಲ್ಲಿ ನೋಡ್ರಿ 12 ಗಂಟೆ ಇದೆ, ಇದು ಆಪ್ಷನ್ಸ್ ಅಲ್ಲ. 1 ಗಂಟೆ ಮಧ್ಯಾಹ್ನ ಇದೆ, ಇದು ಅಲ್ಲ. 1:30 ಮಧ್ಯಾಹ್ನ, ಎಸ್ ಆಪ್ಷನ್ ಸಿದಾಗಿದೆ ನೋಡ್ರಿ. 1 ಗಂಟೆ 30 ನಿಮಿಷ ಮಧ್ಯಾಹ್ನ ಅಂದರೆ ಇದು PM ದಾಗಿರ್ತವೆ. ಒಂದು ವೇಳೆ ಆಪ್ಷನ್ಸ್ ಒಳಗಡೆ 1 ಗಂಟೆ 30 ನಿಮಿಷ ಇದು ಮಧ್ಯಾಹ್ನ ಅಥವಾ ಮುಂಜಾನೆ ಹೆಂಗೆ ಕೊಟ್ಟಿದ್ನಪ್ಪ ಅಂದ್ರೆ ಮುಂಜಾನೆ ಇದು ತಪ್ಪಾಗ್ತದೆ. 12 ಗಂಟೆ ನಂತರ 13 ಗಂಟೆ ಅದು ಹಿಂಗೆ ಬಂದಪ್ಪ ಅಂದ್ರೆ ಇವೆಲ್ಲವೂ PM ದಾಗ ನಾವು ಬರಿಬೇಕಾಗ್ತದೆ. ಇದು ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಾನೆ. ಏನೇ ಕೇಳಲಕ್ಕ ಲಸ ತೆಗೀರಿ, ನಿಮಿಷ ಇದ್ದಪ್ಪ ನಿಮಿಷದಾಗ ಅಥವಾ ಮೀಟ್ರ್ ಇದ್ದಪ್ಪ ಅಂದ್ರೆ ಮೀಟ್ರ್ದಾಗ ಈ ಥರ ಮಾಡಿ ನಾವು ಆನ್ಸರ್ಸ್ಗಳನ್ನು ಮಾಡ್ಬೋದು. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ. ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. 140, 170 ಅಥವಾ 155 ಎಂಬ ಸಂಖ್ಯೆಗಳನ್ನು ಭಾಗಿಸಿದಾಗ ಪ್ರತಿ ಸಲವೂ 5 ಶೇಷ ಉಳಿಯುವುದರಿಂದ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ ನೋಡ್ರಿ. 140, 170 ಅಥವಾ 155 ಎಂಬ ಸಂಖ್ಯೆಗಳನ್ನು ಭಾಗಿಸಿದಾಗ ಪ್ರತಿ ಸಲವೂ 5 ಶೇಷ ಉಳಿಯುವುದಿದ್ದರೆ ಆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಈಗ 140ಕ್ಕೆ ನಾನು ಸುಮ್ಮನೆ ಅಂದಾಜು ಇವನ್ನ ಡೈರೆಕ್ಟಾಗಿ ಹೇಳ್ಬೋದು. 140ಕ್ಕೆ ಯಾವ ಸಂಖ್ಯೆಯಲ್ಲಿಂದ ನೀವು ಭಾಗಿಸಿದಪ್ಪ ಅಂದ್ರೆ ಶೇಷ 5 ಉಳಿಬೇಕತ್ತ. 5 ಉಳಿಬೇಕಪ್ಪ ಅಂದ್ರೆ ನೋಡ್ರಿ, ಮೂವತ್ನಾಲ್ಕಲೆ ನೂರ ಇಪ್ಪತ್ತಕ್ಕದ, ಅದಕ್ಕೆ ಮೂವತ್ತರಲ್ಲಿ ಅಂತೂ ಸಾಧ್ಯ ಆಗೋ ಸಂಖ್ಯೆನೇ ಅಲ್ಲೇ ಅಲ್ಲಿದು, ಇದನ್ನು ತೆಗೆದು ಬಿಡ್ರಿ. ಹನ್ನೆರಡರಲ್ಲೇ ನೀವು ಇದನ್ನ ಏನಾರ ಭಾಗ್ಸಕ್ಕೆ ಹೋದಪ್ಪ ಅಂದ್ರೆ ಹನ್ನೆರಡ ಒಂದ್ಲೆ ಹನ್ನೆರಡು, ಅವಾಗ ಇಲ್ಲಿ 2 ಉಳಿತದೆ, ಅದು 20 ಆಯ್ತು, ಹೌದಾ? ಅವಾಗ ಹನ್ನೆರಡ ಮತ್ತಲೇ ಹನ್ನೆರಡು ಒಂದೇ ಹನ್ನೆರಡೇ ತೊಗೋಬೇಕಾದ್ರೆ 8 ಉಳಿತೈತಿ. ಹೀಗಾಗಿ 12 ಸಾಧ್ಯ ಆಗಲ್ಲ. ಒಂದು ವೇಳೆ 140ಕ್ಕೆ ನೀ ಹದಿನೈದರಲ್ಲೇ ಭಾಗಿಸಿದಪ್ಪ ಅಂತ ತಿಳ್ಕೊ, ಹದಿನೈದು ಒಂಬತ್ತಲೆ ಒಂದೂರ ಮೂವತ್ತೈದು, ಹದಿನೈದು ಒಂಬತ್ತಲೆ ಒಂದೂರ ಮೂವತ್ತೈದು, ಶೇಷ ಎಷ್ಟು ಉಳಿತಪ್ಪ ಅಂದ್ರೆ 5 ಉಳಿತಿಲ್ಲಿ. ಶೇಷ ಎಷ್ಟು ಉಳಿತು? 5 ಉಳಿತು. ಇನ್ನು ನೆಕ್ಸ್ಟ್ 170ಕ್ಕೆ ಹದಿನೈದು ಒಂಬತ್ತಲೆ ಒಂದೂರ ಮೂವತ್ತೈದು ಆಗಿರ್ತದೆ. ಬಟ್ ಇಲ್ಲಿ ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಒಂದ್ಲೆ ಹದಿನೈದು, ಇಲ್ಲಿ ಇನ್ನ ಎಷ್ಟು ಉಳಿತು? ಹದಿನೈದು ಒಂದ್ಲೆ 2 ಉಳಿತು, ಅದು 20 ಆಯ್ತು. ಹದಿನೈದು ಮೂರ್ಲೆ ಈ ಹದಿನೈದು ಒಂದ್ಲೆ ಹದಿನೈದು, ನೆಕ್ಸ್ಟ್ ಇಪ್ಪತ್ತರಾಗ ಹದಿನೈದು ಕಳೆದ್ರೆ ಇಲ್ಲಿ 5 ಉಳಿತು. ಓಕೆ, ಇನ್ನು 155 ಮತ್ತೆ ನಾನು ಹದಿನೈದರಲ್ಲೇ ಭಾಗಾಕಾರ ಮಾಡ್ತೀನಿ. ಹದಿನೈದು ಒಂದ್ಲೆ ಹದಿನೈದು, ಇದೊಂದು ಜೀರೋ ಇದೆ, ಜೀರೋ ಕೊಡ್ರಿ, ಇಲ್ಲಿ 5 ಉಳಿತದೆ. ಅವಾಗ ನೂರ ಅಲ್ಲಿ ಕೂಡ ಏನಾಗ್ತದಪ್ಪ ಅಂದ್ರೆ 5 ಶೇಷವಾಗಿ ಉಳಿತದೆ. ಹಾಗಾದ್ರೆ ಇಲ್ಲಿ ಉಳಿಯುವಂಥ ಸಂಖ್ಯೆ ಅಂದ್ರೆ ಆ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳ್ತಿರ್ತಾರೆ. ಇದು 15 ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕೋಬಹುದು. ಆಪ್ಷನ್ ಥ್ರೂ ಮೆಥಡ್ನಲ್ಲೇ ಕೂಡ ಮಾಡ್ಬೋದು. ಈ ಥರ ಮಾಡಿದ್ದೆ ಕರೆ ಆಯ್ತಪ್ಪ ಅಂದ್ರೆ ನಿಮ್ಗೆ ಯಾವುದೇ ಒಂದು ಎಕ್ಸಾಮ್ಸ್ ಒಳಗಡೆ ಈ ಥರ ಕ್ವಶನ್ಸ್ನ ಕೇಳಿರ್ತಾನೆ, ನಿಮ್ಗೆ ಆನ್ಸರ್ಸ್ಗಳನ್ನ ಮಾಡೋಕೆ ಈಸಿಯಾಗಿ ಅರ್ಥ ಆಗ್ತವೆ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಕೇಳುವಂಥ ಎಲ್ಲ ಚಾಪ್ಟರ್ಗಳು, ನಿಮ್ಗೆ ಯಾವುದಾದ್ರೂ ಚಾಪ್ಟರ್ಗಳು ಬೇಕಾಗಿತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅವೆಲ್ಲ ಚಾಪ್ಟರ್ಗಳನ್ನ ತೊಗೊಂಡು ನಾನು ಡಿಸ್ಕಸ್ನ ಮಾಡ್ತಿರ್ತೀನಿ. ಈಗಾಗಲೇ ಎಲ್ಲ ಚಾಪ್ಟರ್ಗಳನ್ನ ಆಲ್ಮೋಸ್ಟ್ ನಾನು ಹೇಳಿದ್ದೀನಿ. ಓಕೆ, ಧನ್ಯವಾದ.